ಅಲ್ಲ, ಅಷ್ಟು ಸತಿ ಫೋನ್ ಮಾಡ್ತಾನೆ ಅವನಿ, ಮಾತಾಡ್ಬೇಕು ಅನ್ನೋದು ಗೊತ್ತಾಯ್ತು ನಿಮಗೆ, ಏನಾರು ಒಂದು ಹೇಳ್ಬೇಕು ಅಂತ.
ಅಯ್ಯೋ ಸಾಹುಕಾರಿ ಫೋನೇ ಕೊಡ್ನಿಲ್ಲ ಕಣಮಿ, ಅವತ್ತು ಕೊಟ್ಟಿದ್ರಲ್ಲ ಅಷ್ಟೇ. ನಾನು ಡೈಲಿ ಕೇಳ್ತಾನೆ ಇದ್ದೆ, ಫೋನ್ ಮಾಡಿದಾರೆ ನಮ್ಮ ಮನೆಯವರು ಫೋನ್ ಮಾಡಿದಾರೆ ಅಂತ. ಇಲ್ಲ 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 ಅಂದ್ಕೊಂಡು ಕಾಲ ಕಳೆದ್ರು ಹೊರ್ತು ಮಾಡೋರೆ ತಕಯ್ಯ ಅಂದ್ಬಿಟ್ಟು ಫೋನ್ ಮಾಡ್ಕೊಂಡು ನೀವಲ್ಲ. ಅಯ್ಯೋ ಕೆಲಸ ಜಾಸ್ತಿ ಇತ್ತು, ಗದೆ ನಟಿ ಅಲ್ವಾ, ಉಂಟ್ಕಿಟ್ಟು ಹೋಯ್ತಾನೆ ಅಂದ್ಬಿಟ್ಟು ಹಂಗೆ ಜನಗಳು ಯಾವ ಥರ ಸ್ವಾರ್ಥಿ ಬುದ್ಧಿ ಕಲ್ತಾರೆ ನೋಡು. ಅವ್ರ ಕೆಲಸ ನಡಿಬೇಕು ಅಂದ್ಕೊಂಡು ನಮ್ದು ಹೆಂಗಾರೆ ಆಳ್ ಬಿದ್ದೋಗ್ಲಿ. ಅಯ್ಯೋ.
ಏನು ನಿನಗೆ ಅಲ್ಲೇ ಕೆಲಸ ಬೇಕಲ್ಲ, ಇಲ್ಲೆಲ್ಲಾರು ಕೆಲಸ ಇದ್ದ ನಿನಗೆ ಕೆಲಸ ಇಲ್ವಲ್ಲ? ಅಪ್ಪ ಊಟ ಮಾಡ್ಬಾ.
ಮಾಡ್ತೀನಿ ಮಾಡ್ತೀನಿ, ಸುಮ್ಮನಿರವ. ಹುಡುಗ ಚೆನ್ನಾಗದೆ?
ಚೆನ್ನಾಗದೆ ಹುಡುಗ, ಹುಸಿ ಚೆನ್ನಾಗಿದ್ದದ. ಈ ಊರು ನಮ್ಮ ಜಾನಕಿ, ಜಾನಕಕ್ಕ, ಜಾನಕಕ್ಕನ ಮಗಳು ಕೊಟ್ಟಿಲ್ವಾ ಅವ್ರ ಭಾವನ್ಗೆ, ರಾಜ್ಕುಮಾರ್ ನಂಗೆ ಅವನೇ ಹುಡುಗ, ಹುಸಿ ಚೆನ್ನಾಗಿಲ್ಲ.
ಓ ಹೆಂಗೋ ಒಪ್ಕೊಂಡ್ರಾ ಒಟ್ಟಿಗೆ?
ಅದೇ ಹುಡುಗಿ ಒಪ್ಕೊಂಡವ್ರೆ, ಮನೆ ಒಂಚೂರು ಚಿಕ್ತು ಅಂತಿತ್ತಂತೆ ಹುಡುಗ, ಆಗ ಏನೋ ಹೇಳ್ಬಿಟ್ಟು ಒಪ್ಸಿದಾರಂತೆ.
ಅಯ್ಯೋ ಏನು ಮಾಡೋದೀಗ, ಮನೆ ಕಟ್ಬಿಟ್ಟು ಮದುವೆ ಮಾಡೋಕ್ಕಾಗದ ಅವ್ರ ಹಂಗಂತಾರೆ ಅಂದ್ಬಿಟ್ಟು.
ಹಂಗದದ ಅದಕ್ಕೆ ಹಂಗಂದು ಇರೋದ ಹೇಳಿ ಪಾಪ ಜಾನಕಕ್ಕ ಅಣ್ಣ ಎಲ್ಲ ಹೇಳಿ ಒಳ್ಳೆ ಹುಡುಗಿ ಮಾಡ್ಕೊಳ್ಳಿ ಅಂದ್ಬಿಟ್ಟು ಹುಡ್ಕೋ. ಇವು ಅತ್ತೆ ಮಾವ ಮಾತ್ರ ಭಾಳ ಒಳ್ಳೆಯವರು. ಹ್ಞೂ ಜಾನಕಿಯವ್ರ ಅತ್ಕೆನೇ ಅಲ್ವಾ?
ಹ್ಞೂ ಹ್ಞೂ ಗೊತ್ತು ಗೊತ್ತು.
ಓಸಿ ಒಳ್ಳೇದಲ್ಲ ಕಣ್ಮರಿಯ ಬಕ್ಕ. ಅಯ್ಯೋ ಇಬ್ರು ಗಣ್ಣು ಎತ್ತು ತೂಗ್ ಬಿಟ್ಟಾರಂಗವ್ರೆ, ಓಸಿ ಒಳ್ಳೆಯವರಲ್ಲ ಮಾತ್ರ.
ಹುಡುಗ
ಏನು ಹುಡುಗನ್ ಕುಟ್ ನಾವು ಮಾತಾಡಕ್ಕೆ ಹೋಗಿದಾವ, ಒಟ್ಟು ಒಳ್ಳೆನೇ ಸಿಟಿ ಹುಡುಗ್ರಲ್ವಾ, ಮನೆ ಹೆಂಗದಲ್ಲ ಅಂತ ಒಂಚೂರು ಬೇಜಾರು ಮಾಡ್ಕೊತಿದ್ದಂತೆ ಅಷ್ಟೇ.
ಓ ಸರಿ ಬಿಡು ಆಯಿತು, ನೋಡೋಕ್ಕಾಯ್ತದೆ. ಹೊಸಿ ಕೈ ಸುಧಾರಿಸ್ಕೊಂಡು ಗ್ರ್ಯಾಂಟ್ಗೆ ಗಿಟ್ಗೆ ಬರ್ಸದ ಆಮೇಲೆ ನೋಡೋಕ್ಕಾಯ್ತದೆ.
ಹ್ಞೂ ಪಂಚಾಯತಿಗೆ ಯಾರನ್ನ ಕೊಟ್ಬಿಟ್ಟು ಬಂದ್ರೆ ಗ್ರಾಂಟಿಗೆ ಬಂದರೆ ಮಾಡ್ಕೊಳಕ್ಕಾಯ್ತು ತಳಕ್ಕೆ. ಹ್ಞೂ ಈಗ ಇವಳಿಗೆ.
ಇನ್ನೇನು ವರದಕ್ಷಿಣೆ ಗಿರದಕ್ಷಿಣೆ?
ನೀವು ಬರ್ದಾನೆ ಯಾವ ವರದಕ್ಷಿಣೆ ಮಾತು ಮಾತಾಡೋರಿ, ನೀವಿಲ್ದಾನೆ ಮಾತಾಡಕ್ಕದ, ಅದಕ್ಕೆ ಮೊಟ್ಟೆರ್ ಬರಲಿ ಅನ್ಕೊಂಡು ಸುಮ್ಮನಿದ್ದೆ.
ಏನು ಹುಡುಗ ಏನು ಕೆಲಸವಂತೆ?
ಇಂಜಿನಿಯರ್ ಅಂತೆ.
ಓ ಪರವಾಗಿಲ್ವಲ್ಲ?
ಹ್ಞೂ 70-80 ಸಾವಿರ ಸಂಬಳವಂತೆ ಕಣ್ರಿ. ಇವರು ಅದೇ ಇವರು ನಮ್ಮ ಜಾನಕಿ ಇಲ್ವಾ, ಜಾನಕಿ ಹಳಿ ಮೈನು ಇಂಜಿನಿಯರ್, ಇವನು ಇಂಜಿನಿಯರ್, ಇಬ್ಬರು ಇಂಜಿನಿಯರ್ಗಳೇ.
ಪರವಾಗಿಲ್ಲ ಹಂಗಾರೆ. 70-80 ಸಾವಿರ ಅಂದರೆ ಮಾಡ್ಬೋದು ಕಂದ್ಬಿಡ್ಲೆ. ಹೆಂಗೋ ನಾವಾರು ಕಷ್ಟಪಟ್ಟು ನಮ್ಮ ಮಗ್ಲಾರೆ ಸುಖವಾಗಿರಲಿ ಹಂಗಾರೆ. ಏನು ಕತೆಯೋ ಹೆಚ್ಚು ಕೇಳ್ಗಿಳಾರ ಹೆಂಗೋ.
ಏನು ಹೆಚ್ಚ ಕೇಳಾರು, ಯಾಕೆ ಕೇಳಾರು? ಈ ಮಡಿ ಬಂಗವ ಅಕ್ಕ ಬಾಯಿ ಬುಟ್ಟೆ ಕೇಳಿಲ್ಲ, ನಾವೇ ಮಾಡ್ಕೊತೀವಿ ಅಂತಂದವ್ರೆ. ಅದಕ್ಕೆ ಹೇಳಿ ನೀವು ಜೊತೆ ಒಳೆ ಜುಮ್ಕಿ ಒಂದು ಮಾಡ್ಸಿವಿ ನಾವು. ಹುಡುಗಿಗೆ ಸೀರೆ ತತ್ತೀವಿ, ಹುಡುಗನ್ಗೆ ವಾಚು, ಬಟ್ಟೆ, ಉಂಗುರ ಇಷ್ಟ. ಇನ್ನೂ ಮಾತಾಡಿಲ್ಲ ಒಟ್ಟಿಗೆ. ನನ್ನ ಮನ್ಸಲ್ಲಿರೋದು ಅಷ್ಟನಾರು ಮಾಡಬೇಡ್ದ.
ಅಷ್ಟನಾರು ಮಾಡಬೇಕು ಕಲೆ. ವಾಚು ಬಟ್ಟೆ ಉಂಗುರ ಅಂದರೆ ಹೊಸಿ ದುಡ್ಡು ಆಯ್ತಲೆ. 5 ಗ್ರಾಮ್ಸ್ ಮಾಡಿಸ್ತೀವಿ ಅಂದ್ರೂ 5 ಗ್ರಾಮ್ಸ್ಗೆ ಹುಸಿ ಆಯ್ತಾ? ಹಾಂ, 60-70 ಸಾವಿರ ಬರೀ ಉಂಗುರಕ್ಕೆ ಆಯ್ತದೆ. ಇನ್ನು ಬಟ್ಟೆ ಗಿಟ್ಟೆ ಅನ್ಕೊಂಡು ಗಂಟಿಗೆ 1 ಲಕ್ಷ ಆಗೋಯ್ತದೆ.
ಅಯ್ಯೋ ಉಂಗುರ ಇಲ್ದರುವೆ ಒಂದು ವಾಚು ಬಟ್ಟೆಗಾರೆ ಒಂದು 25,000 ಹುಡುಗನ ಕೈ ಕೊಟ್ಬಿಡೋದು, ನಿಮ್ಗೆ ಇಷ್ಟಪಟ್ಟಿದ್ದ ಅದೇ ತಕೊಳ್ಳಿ ಬಟ್ಟೆ ಅಂದ್ಬಿಟ್ಟು. ಅಷ್ಟನಾರು ನಮ್ಗೆ ಗೌರವ ತಕ್ಕನಾಗ ಮಾಡಬೇಕು ಕಣ್ರಿ.
ಓ ಸರಿ ಸರಿ ಆಯಿತು.
ಹೋಗೆ ಹೂ ಕಾಪಿ ಕಾಯಿಸ್ಕೊ ಬಾಪನ್ಗೆ. ಹ್ಞೂ ಆಯಿತು. ಅದಕ್ಕೆ ಅವಳು ಮುಂದ್ಗಡೆ ಮಾತಾಡೋಕ್ಕೆ ಬೇಜಾರು ಬೇಜಾರು ಮಾಡ್ಕೊತಾಳೆ. ಹ್ಞೂ ಅಷ್ಟನಾರು ಮಾಡ್ಬೇಡಕ್ಕಲ್ರಿ.
ಸರಿ ಬಿಡು ಆಯಿತು. ಅಷ್ಟು ಮಾಡಿಲ್ಲ ಅಂದರೆ ಗೌರವ ಸಿಕ್ಕದ, ಹಂಗಾರೆ ಮಾಡೋಕ್ಕಾಯ್ತದೆ ಬಿಡು.
ಈಗ ದುಡ್ಡು ಎಷ್ಟು ಇಸ್ಕೊಬಂದಿದ್ದೀರಿ?
10,000 ಕೊಟ್ಟ ಅದನ್ನು ಕೆಲಸ ಮಾಡಿರೋದ ಸಾವುಕಾರಿ. ನನಗೆ ಹಿಂಗೆ ಅವತ್ತು ಕಣ್ಣು ನೋಡಕ್ಕೆ ಬಂದ್ರೆ ಇರ್ದಲ್ಲ, ಬಂದ್ಕೊಂಡೆಲ್ಲ ಆದವು ಅನ್ಕೊಂಡು. ಈಗ ಮುಂಗಡವಾಗಿ ದುಡ್ಡು ಇಸ್ಕೊಬಿಟ್ರೆ ಏನು ಕೆಲಸ ಮದುವೆಗೂ ಕಳ್ಸೋಕ್ಕಿಲ್ಲ ಅವನು, ಆ ಥರ ಕೆಲಸ ಮಾಡಿಸ್ಕೊತಾನೆ. ಏನು ಮಾಡೋದು ಅಂತ ಅದೇ ಒಂದು ಯೋಚನೆ ಆಗೋಗದೆ.
ನೀವು ಹೋಗ್ಬಿಟ್ರೆ ಅಲ್ಲಿ ಇಲ್ಲಿ ಮದುವೆ ಮುಂಜೆಗೆ ಓಡಾಡೋರು ಯಾರು? ನೀವು ಹೋಗಲ್ಲಿ ಕುತ್ಕೊಬಿಟ್ರೆ ಇನ್ಯಾರು ಗಂಡಸ್ರು ಯಾರಿದ್ದಾರೆ ನಮ್ಮ ಮನೇಲಿ ಓಡಾಡಕ್ಕೆ?
ಈಗ ನಾನು ಹೋಗ್ಲಿಲ್ಲ ಅಂದರೆ ಮುಗಿಗೆ ದುಡ್ಡಿಗೆ ಹೆಂಗೆ ಮಾಡಿ ಮತ್ತೆ?
ಅಯ್ಯೋ ಅದೇ ಗೊತ್ತಾಯ್ತಲ್ಲ ಕಣೋ, ಈ ಮದುವೆಗೆ ಏನು ಮಾಡೋದು ಏನು ಅಂತ. ಗಂಡಸ್ರಾಗಿ ನೀವು ಇರ್ನೇಬೇಕಂತ ಸುಮ್ಕಿರಿ, ಇಲ್ಲಿ ಅದು ಇದು ತರಬೇಕು, ಓಡಾಡ್ಕೊಂಡು ಇದು ಮಾಡಬೇಕು. ಈಗ ನೀವು ಹೋಗ್ಬಿಟ್ರೆ ನನಗೆ ದಿಕ್ಕೆ ತೋರ್ತಂಗೆ ಆಯ್ತದೆ. ಏನು ಮಾಡೋದು ಕಾಣಕ್ಕೆ ಹೋಗಪ್ಪ ತಗಿ.
ಗಂಡು ಮನೆ ಏನು ನೋಡಕ್ಕೆ ಹೋಗಿಲ್ಲ ತಾನೇ?
ನೀವು ಬರ್ದಾನೆ ಎಲ್ಲಿಗೆ ಹೋಗೋದು ನೋಡೋದು? ಈಗ ಬಂದಿದ್ದೀರಿಲ್ಲ, ನಾಳೆ ಕೊನಾಡ್ದು ಹೋಗಿ ನೋಡ್ಕೊ ಬರ್ಬಿಡೋದ ಗಂಡು ಮನೆ. ಆಮೇಲೆ ಬೇಕಾದ್ರೆ ಮಾತುಕತೆ ಆಡ್ಕೊಳಕಾಯ್ತದೆ.
ರಂಗಕ್ಕ ರಂಗಕ್ಕ.
ಬಾ ಜನಕಕ್ಕ.
ಓ, ಎಷ್ಟೊತ್ತಿನಲ್ಲಿ ಬಂದಣ?
ಓ ಜನಕಕ್ಕ, ಚೆನ್ನಾಗಿದ್ದೀರಾ?
ಹ್ಞೂ ಅಣ್ಣ, ಚೆನ್ನಾಗಿವಿ, ನೀವು ಚೆನ್ನಾಗಿದ್ದೀರಾ?
ಓ ಏನು ಚಂದವಕ್ಕ ನಮ್ಮದು.
ನೋಡ್ದೆ ಬಸ್ ಸ್ಟ್ಯಾಂಡಲ್ಲಿ ಬರ್ತಿದ್ದಲ್ಲಣ್ಣ, ಹೆಂಗೋ ಬಂದ್ರಲ್ಲ ಅನ್ಕೊಂಡು ಒಂಥರ ಸಂತೋಷ ಆಯಿತು.
ಹೇಳಿದ್ಲು ಒಳ್ಳೆ ಕಡೆ ಜಾನಕಕ್ಕ ಗಂಡು ತೋರಾಕದ ಏನ್ಬಿಟ್ಟು. ಹೆಂಗಕ್ಕನವ ನಿಜವಾಗ್ಲೂ ಭಾಳ ಖುಷಿ ಆಯ್ತದ ನಿನ್ನ ಬಗ್ಗೆ. ಈಗ ಎಲ್ಲರೂ ಹೆಣ್ಣು ತೋರಾಕದೆ ಕಷ್ಟ ಅಂತಾರೆ ಜನಗಳು, ಅಂಥದ್ರಲ್ಲಿ ಇಷ್ಟು ಒಳ್ಳೆ ಸಂಬಂಧ ತೋರಿದೆಯಲ್ಲ.
ಅಯ್ಯೋ ಅಣ್ಣ, ಏನೋ ಒಂದು ಒಳ್ಳೇದಾಗ್ಲಿ ಬಣ್ಣ. ಹೇಳ್ದಕ್ಕ ಎಣ್ಣೆ ಸಂಬಂಧ ಅಂತ.
ಅವತ್ತೇ ಹೇಳಿದ್ಲು, ಅದೇನೋ ಇತ್ತು ಇಲ್ವಂತಲ್ಲ ಅವಳು ಎರ್ತಿ.
ಇಲ್ಲ ಅಣ್ಣ, ಅದಕ್ಕೆ ಅನ್ಕೊಂಡ್ಗಿರಕ್ಕಿಲ್ವಣ್ಣ, ಪಾರಿಂಗ್ನವರು ಅಂತ ಮದುವೆ ಮಾಡ್ಕೊ ಬಂದ್ಬಿಟ್ಟಿದ್ದೆ ಅಂತೇಳಣ್ಣ. ಆಮೇಲೆ ಬುರುಟ್ ಹೊಂಟೋದ್ಲು ಅವಳು. ಹೋದ್ಮೇಲೆ ಇನ್ನು ಮಕ್ಕಳಿಲ್ಲ ಮರಿಲ್ಲ ಏನಿಲ್ಲ. ಅದಕ್ಕೆ ಹೆಣ್ಣು ಹುಡುಕ್ತಿದ್ರು, ಅದಕ್ಕೆ ತೋರಾಗ್ತೆ ಕಣಣ್ಣ.
ಏನೋ ಒಳ್ಳೇದಲ್ಲಿ ಸುಮ್ಕಿರೋ ನಿನ್ನ ನಿನ್ನ ಕಾಲ್ನಡಿಯಲ್ಲಿ ಹೆಂಗೋ ಒಂದು ಒಳ್ಳೇದಾಗ್ಬಿಟ್ರೆ ಸಾಕು ನಮಗೆ. ಯಾವಾಗ ಕಷ್ಟಪಟ್ಟಿವಿ, ನನ್ನ ಮಗಳಾರು ನೆಮ್ಮದಿಯಾಗಿರ್ಲಿ.
ನಿಮ್ದೇಗಿರ್ತಾಳೆ ಸುಮ್ಮನಿರಣ, ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡಿ ನೀವು. ಮತ್ತೆ ಯಾವಾಗ ಓಟ್ ಬರೋದು ಗಂಡು ಮನೆ ನೋಡಕ್ಕೆ? ಯಾಕ ಅಣ್ಣ ಬರ್ಲಿ ಬರ್ಲಿ ಅಂತಿದ್ದಲ್ಲ.
ಹೋಗೋದು ನಡಿಯಕ್ಕ ಯಾವಾಗೋ ನೀನು ಹೇಳ್ದಾಗ.
ನಡೀರಿ ಮತ್ತೆ, ಇವತ್ತೇ ಹೋಗದ, ಫೋನ್ ಮಾಡ್ತೀನಿ ನಾನು ಅದಕ್ಕೆಗೆ. ಹೋಗಿ ನೋಡ್ಕೊ ಬಂದ್ಬಿಡಕ್ಕಾಯ್ತದೆ, ಮನೆ ಮನೆ ಆಸ್ತಿ ಎಲ್ಲ ನೋಡ್ಕೊ ಬರೋದ.
ಸರಿ ಅಕ್ಕ ಆಯಿತು. ಮತ್ತೆ ಈಗ ಇವರು ಅವರಲ್ಲಿ ಬಂದವರಲ್ಲ, ಮತ್ತೆ ಅಣ್ಣಂಗೂ ಹೇಳಕ್ಕ ಮನೆ ತಾವಿರ್ಲಿ, ನಾವು ನಾಲ್ಕು ಜನ ಹೋಗ್ಕಾಯ್ತದೆ.
ಹೋಗಕ್ಕಾಯ್ತದ ಹಾಕಕ್ಕ. ಹ್ಞೂ, ನಾನು ಬರ್ತೀನಿ, ಹೇಳ್ತೀನಿ ಅವ್ರಿಗೂ. ಅವ್ರು ಬರ್ಲಿ, ನಾಲ್ಕು ಜನ ಹೋಗ್ಬಾರ್ದು, ಇನ್ನೊಬ್ಬರನ್ನ ಯಾರನ್ನಾರು ಕರ್ಕೊ.
ಅವ ಅಮ್ಮನ ಕರ್ಕೊಳಕಾಯ್ತದ, ಹಾಕು ಇವಳನ್ನ ನಂಜಮ್ಮನ.
ಕರ್ಕೊ ಕರ್ಕೊ. ಅವಮ್ಮ ಐದು ಜನ ಹೋಗದ, ಐದು ಜನ ಹೋಗಿ ನೋಡ್ಕೊಂಡು ಇಟ್ಕೊಂಡು ಬರಕಾಯ್ತದೆ.
ಸರಿ ಅಕ್ಕ ಆಯಿತು. ಮತ್ತೆ ಫೋನ್ ಮಾಡಿ ಹೇಳಕ್ಕ ಮತ್ತೆ.
ಹ್ಞೂ ಕೇಳ್ತೀನಿ ಇರು, ಹೊರಗಿಲ್ ತಕ ಹೋಗ್ಬೇಡಿ, ಇರಿ ಮನೆ ತಾವು ಅಂತ. ಹೋಗಿ ನೋಡ್ಕೊ ಬಂದ್ಬಿಡಕ್ಕಾಯ್ತದೆ. ಏನು ಮೊದಲನೇ ಸತಿ ಅಲ್ವಾ, ಏನು ಉಂಟ ಕುತ್ಕೊಳಕ್ಕಾಗದ?
ಬೇಡ ಕನಕ, ಇನ್ನು ಮಾತಾಗಿಲ್ಲ ಕತೆಗಿಲ್ಲ, ಊಟ ತಿನ್ನೋದು ಅವೆಲ್ಲ ಬೇಡ.
ಅಯ್ಯೋ ಹಾಗೆ ಕಳ್ಸಕ್ಕಿಲ್ಲ ಮತ್ತೆ ಏನಾರ ಅಲ್ಲಿ ಫೋನ್ ಮಾಡ್ತೀನಿ ತಡಿಗೆ. ಹಲೋ
ಹಲೋ,
ಅದಕ್ಕೆ ನಾನು ಜಾನಕಿ.
ಹೇಳ್ ಮಗ.
ಎಷ್ಟು ಹೊತ್ಕೋದ್ರಿ ರಾತ್ರಿ ನೆನೆ ದಿವಸ?
ನಾವು ನೆನ್ನೆ ಒಂದು 5, 5:30 ಅದಕ್ಕೆಲ್ಲ ಬಂದೋಕನವ.
ಅದಕ್ಕೆ ಅದೇ ಇವರು ರಂಗಕ್ಕನ ಮನೇಲೆ ಇವನಿ ಅವ್ರ ಯಜಮಾನ್ರು ಬಂದವ್ರೆ.
ಓ ಬತ್ತವ?
ಹ್ಞೂ ಬತ್ತು ಬತ್ತು. ಅದಕ್ಕೆ ಇವತ್ತು ಗಂಡು ಮನೆ ನೋಡಕ್ಕೆ ಹೋಗದ ಅಂತ ಅಂದೆ. ಆಯ್ತು ಕೇಳಿ ನೋಡದ ಹೇಳಿ ಅಂತ ಅಂದ್ರು. ಅದಕ್ಕೆ ಮಾಡ್ದೆ ಕಣಕ್ಕೆ, ಮನೆ ತಾವ ಇರ್ತೀರಿ ಅಲ್ವಾ?
ಹ್ಞೂ ಮನೆ ತವ ಇರ್ತೀವಿ ಕಣವ, ಮನೆ ತವ ಇರ್ತೀವಿ, ಬಂದಿರಂಗಾರೆ.
ಹ್ಞೂ ಬರ್ತೀವಿ ಅದಕ್ಕೆ ಅತ್ತಾಗೆ. ಗಂಡು ಮನೆ ನೋಡ್ದಂಗ ಅಲ್ಲಿ ಆಮೇಲೆ ಬೇಕಾರೆ ಇವರು ಗಂಡು ಮನೆ ಮನೆಗಿನೇ ನೋಡ್ಕೊಂಡು ಎಲ್ಲ ನೋಡ್ಕೊ ಬರ್ಲಿ. ಬಂದ್ಮೇಲೆ ಬೇಕಾರೆ ನಾಳೆ ಕೊನಾಡ್ದ ಕುತ್ಕೊಂಡು ಮಾತಾಡ್ಕೊಳಕಾಯ್ತದೆ, ಆಮೇಲೆ ನೋಡಕ್ಕಾಯ್ತದೆ. ಹಾ ಕರ್ರೆ, ಆಮೇಲೆ ನೋಡ್ಕೊಳಕಾಯ್ತದೆ. ಅದಕ್ಕೆ ಗಂಡು ಮನೆ ನೋಡಂತ ಶಾಸ್ತ್ರ ಮುಗ್ದೋಲಿ ಅಂತ.
ಎಷ್ಟು ಜನ ಬಂದರು?
ಏ ಈ ಜನ ಬರ್ತೀವಿ ಅಷ್ಟೇ ಸಾಕು.
ಹ್ಞೂ ಸರಿ ಸರಿ ಆಯಿತು, ಅಡುಗೆ ಮಾಡಿಸ್ತೀವಿ ಬನ್ನಿ.
ಇವತ್ತಿಗೆ ಮೊದಲನೇ ಸತಿ ಅಲ್ವಾ, ಬೇಡ ಅಂತವ್ರೆ.
ಸರಿ ಕಂತ ಹಾಕು, ಏನು ಬೇರೆಯವ್ರ ಮೊದಲನೇ ಸತಿ ಬಂದ್ರೆ ಏನಂತೆ. ಸರಿ ಬಿಡು, ಊಟ ಮಾಡ್ದಂಗೆ ಹೋಗಿ ಅಂದಿದ್ದದ. ಮಧ್ಯಾಹ್ನದ ಅಡುಗೆ ಮಾಡ್ತೀವಿ, ಊಟ ಮಾಡ್ಕೊಂಡು ನೋಡ್ಕೊಂಡು ಹೋಗ್ಲಿ. ಹ್ಞೂ ಕರ್ಕ ಬಾ.
ಸರಿ, ಅದಕ್ಕೆ ಆಯ್ತು. ಅದಕ್ಕೆ ಫೋನ್ ಮಾಡೋದು ಅಂದ್ಬಿಟ್ಟು ಮಾಡಿದೆ, ಬರ್ತೀವಿ ಬಿಡಿ. ಸೌಮ್ಯ ಚೆನ್ನಾಗಿದ್ದಾಳ?
ಹ್ಞೂ ಚೆನ್ನಾಗವಳೆ.
ಅಶೋಕ
ಇಲ್ಲೇ ಅವನೇ ಇಸ್ಕೊಂಡಿವಿ, ಅವನು ಕಂಪ್ಯೂಟ್ರಲ್ಲಿ ಇಲ್ಲೇ ಮನೇಲೆ ಕೆಲಸ ಮಾಡ್ತಾವನೆ.
ಒಳ್ಳೇದೇ ಆಯ್ತು, ಮನೇಲಿರ್ಲಿ, ಅಣ್ಣ ನೋಡಿಲ್ವಲ್ಲ, ಗಂಡ ನೋಡ್ಕೊಳ್ಳಿ ಅಂತ.
ಸರಿ ಬಿಡು, ಇಲ್ಲೇ ಇರ್ತಾನೆ ಕತೆ.
ಸರಿ ಅದಕ್ಕೆ ಆಯ್ತು, ಬರ್ತೀವಿ ಬಿಡ್ರ ಅದಕ್ಕೆ.
ಹ್ಞೂ ಸರಿ ಕಣವ, ಆಯಿತು. ಬನ್ನಿ ಬನ್ನಿ, ಎಷ್ಟೊತ್ತಿಗೆ ಬರ್ತೀರಿ?
ಬರ್ತೀವಿ ಒಂದು 12:30 1 ಗಂಟೆ ಹೊತ್ತಿಗೆ.
ಸರಿ ಆಯಿತು, ಬನ್ನಿ ಬನ್ನಿ ಬನ್ನಿ.
ಬನ್ನಿ ಅಂದ್ರು ಕಣಕ್ಕ.
ಸರಿ, ಊಟ ಗೀಟ ಏನು ಮಾಡಕ್ಕ, ಅಡುಗೆ ಗಿಡಿಗೆ ಅಂಬ್ರಸ್ಕೋಬೇಡಿ ಅಂತ ಹೇಳು.
ಅಯ್ಯೋ ಬಾ ಮಾಡ್ದಿ ಅಂತೆ, ಏನಿಲ್ಲ. ಅಲ್ಲ ಕಣಕ್ಕ, ಈಗ ಸೌಮ್ಯ ನಿಮ್ಮ ಮಗ್ಳಂಗಲ್ವಾ, ಮಗಳ ಮನೇಲಿ ಉಂಡಂಗೆ ಬಂದಿಯ ನೀನು? ಆಲಿ ಬಿಡ್ಲಿ, ಅದು ಆಗೋದು ಬಿಡೋದು ನೆಕ್ಸ್ಟು. ಉಣ್ಣೋದು ತಿನ್ನೋದು ಅದ್ರಲ್ಲೇನು, ಸೌಮ್ಯನ ಮನೆ ತಾನೇ, ಏನು ಬೇರೆ ಮನೆಯಾ? ಬಾ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ.
ಹಂಗಲ್ಲ ಕನಕ, ಮೊದಲನೇ ಸತಿಲಿ ಅದು ಹಾಕ್ಬೇಕು ಅಂತ.
ಏನಿಲ್ಲ ಬಿಡಕ್ಕ, ತಲೆಗೆಡ್ಸ್ಕೊಬೇಡ. ಏನಿಲ್ಲ, ಊಟ ಗೀಟ ಮಾಡ್ಕೊಂಡು ಬರಕಾಯ್ತದೆ ಬಿಡು, ಹೋಗ್ಬಿಟ್ಟು ಹಂಗೆ ಕಳ್ಸೋದ ನಮ್ಮದಕ್ಕೆ, ಕಳ್ಸಕ್ಕಿಲ್ಲ ಹಂಗೆಲ್ಲವ.
ನೆನೆ ದಿವ್ಸ ಬಂದಿದ್ರ?
ಹ್ಞೂ ಬಂದಿದ್ರು ಕನಕ. ಅಯ್ಯೋ ನನಗೆ ಬಾಗಿನ ಕೊಡಕ್ಕೆ ಬಂದಿದ್ರು. ವರ್ಷ ವರ್ಷಕ್ಕೂ ಕೊಡ್ತಾರೆ ಕನಕ.
ಪರವಾಗಿಲ್ವಲ್ಲಕ್ಕ, ನೋಡ್ದ ಎಷ್ಟು ಅದೃಷ್ಟ ಮಾಡಿದ್ದಿ ಅಂತ.
ವರ್ಷ ವರ್ಷಕ್ಕೂ ಕೊಡ್ತಾರೆ ಕನಕ ಮಾತ್ರ. ಅಯ್ಯೋ ಅದೃಷ್ಟ ಮಾಡಿ ನಾನು ನಿಜವಾಗ್ಲೂ ನಮ್ಮದಕ್ಕೆ. ನಮ್ಮ ಕೈ ಕೊಂಡಿಲ್ಲ ಅಂದ್ರೆ ನಾವು ಸೌಮ್ಯನ ಮದುವೆ ಮಾಡೋಕ್ಕಾಯ್ತಿತ್ತಕ್ಕ. ಅಯ್ಯಪ್ಪ ದೇವ್ರಂತ ಮನ್ಸೆ ಕನಕ. ನಮ್ಮ ಅಣ್ಣನೂ ಅಷ್ಟೇ, ಅವನು ಭಾಳ ಒಳ್ಳೆಯವರು.
ಆಯ್ತು, ಹೋಗ್ಬಿಟ್ಟಂಗಾರೆ ಬಿಡವ, ಗಣ್ಣು ಇರ್ತು ನೋಡ್ನಲ್ಲ, ಭಾಳ ಸಂತೋಷ ಆಯ್ತು.
ಸರಿ ಸರಿ, ಮಾತಾಡ್ಕೊಂಡು ಕುತ್ಕೊಂಡ್ರೆ ಆಯ್ಕಿಲ್ಲಕ್ಕ. ಅಣ್ಣ ಓದ್ಲಂತೆ ಹೋಗದ ಕಣಣ್ಣ ಮತ್ತೆ.
ಓ ಆಯಿತು ಬಿಡವ, ಆಯಿತು ಬಿಡು. ಒಂದು 12 ಇಲ್ಲಿಂದ ಒಂದು 11 ಗಂಟೆಗೆ ಹೊಂಟ್ರೆ ಸಾಕಲ್ವಾ?
ಹ್ಞೂ ಅಷ್ಟೊತ್ತಿಗೆ ಹೋಗದ, ನನ್ನ ಜಮನ್ಗೆ ಹೇಳ್ತೀನಿ ಅಂದಲ್ಲಕ್ಕ, ಹೇಳ್ಬಿಡು ಮತ್ತೆ.
ಹ್ಞೂ ಸರಿ ಆಯ್ತು ಅಕ್ಕ, ಹೋಗಕ್ಕಾಯ್ತದೆ.
ಸರಿ ತಡಿ ಬರ್ತೀನಿ, ನಮ್ಮ ಹೊಟ್ಟೆಯವ್ರಿಗೆ ಹೇಳ್ತೀನಿ, ಒಂಟ್ಕಿಂಟೋದ್ರು ಹೊಲ್ತಕ್ಕೆ.
ಸರಿ ಅಕ್ಕ, ಬರ್ಬೇಕಾ ಅಣ್ಣಂಗೆ ಹೇಳಕ್ಕೆ?
ಅಯ್ಯೋ ಹೋಗು ಪಾಪ, ಅದೇ ನೋಡು ನಾನು ಹೇಳ್ತೀನಂತೆ.
ಹ್ಞೂ ಸರಿ ಕನಕ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.